ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗಾರ್ಡನ್ ನೋಡೋದಕ್ಕೆ ಅಂತ ವಿವರ್ಸ್ ಬಂದಿದ್ದಾರೆ. ಫಸ್ಟಿಗೆ ಒಂದು ಸತಿ ಬಂದು ಪಾಪ ಅವರು ಅಡ್ರೆಸ್ ಗೊತ್ತಾಗ್ದಲೆ ಕುಣಿಗಲ್ಲಲ್ಲೆಲ್ಲ ಹುಡುಕಿ ವಾಪಸ್ ಹೋಗಿದ್ರಂತೆ. ತುಂಬಾ ಬೇಜಾರಾಯಿತು ಅಂತಲೂ ಸಹ ಕಮೆಂಟ್ ಮಾಡಿದರು. ಆಮೇಲೆ ನಾನು ನಂಬರ್ ಹಾಕಿದ್ದೆ, ಆ ನಂಬರಿಗೆ ಫೋನ್ ಮಾಡ್ಕೊಂಡು ಬಂದರು. ಅಂದರೆ ನಮ್ಮ ನಂಬರ್ ಹಾಕಂಗಿಲ್ಲ ಯೂಟ್ಯೂಬಲ್ಲಿ, ನಮ್ಮ ನಂಬರ್ ಹಾಕಿದ್ರೆ ಅದು ನಿಮಗೆ ಕಾಣೋದು ಇಲ್ಲ. ಹಂಗಾಗಿ ನನ್ನ ನಂಬರು ಹಾಕಿರಲಿಲ್ಲ, ನಮ್ಮ ಮಗನ ನಂಬರ್ ಕೊಟ್ಟಿದ್ದೆ. ಅವ್ರ ಫೋನಿಗೆ ಫೋನ್ ಮಾಡಿಕೊಂಡು ಇವರು ಮಂಗಳವಾರ ಬಂದರು. ಆಮೇಲೆ ನನ್ನ ನಂಬರ್ ಅವ್ನು ಕೊಟ್ಟ ಮೇಲೆ ನನಗೂ ಫೋನ್ ಮಾಡಿ ಬರ್ತೀವಿ ಮಂಗಳವಾರ ಅಂತ ಹೇಳಿದರು. ಸರಿ ಆಯಿತು ಬನ್ನಿ ಅಂತ ಹೇಳಿದ್ದೆ. ಬಂದರು ಮಂಗಳವಾರ. ಪಾಪ ಅವರು ತುಂಬ ದೂರದಿಂದ ಬಂದರು. ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ, ಮತ್ತು ಅವರು ನೀರೆಲ್ಲ ಕುಡಿದು ಅವ್ರಿಗೆ ಸ್ವಲ್ಪ ಜ್ಯೂಸ್ ಎಲ್ಲ ಕೊಟ್ಟು ಆಮೇಲೆ ಗಾರ್ಡನ್ಗೆ ಹೋದ್ವಿ. ಗಾರ್ಡನ್ಗೆ ಹೋಗಿ ಅಲ್ಲಿ ಗಿಡಗಳನ್ನ ನೋಡಿ ಅವರು ತುಂಬಾ ಖುಷಿಪಟ್ಟರು. ನಾನು ಅಷ್ಟು ದೂರದಿಂದ ಬಂದಿದ್ದಕ್ಕೂ ಸಾರ್ಥಕ ಆಯಿತು, ಗಿಡಗಳನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು ನನಗೆ ಅಂತಲೂ ಹೇಳಿದ್ರು. ಅದರಲ್ಲೂ ನಮಗೆ ತುಂಬ ದೂರದಿಂದ ಎಲ್ಲ ಹುಡುಕೊಂಡು ಬರ್ತಾರಲ್ಲ, ಅದು ನಮಗಂತೂ ಇನ್ನೂ ತುಂಬಾ ಖುಷಿಯಾಗುತ್ತೆ. ಅವರಿಗೆ ಆಗೋ ಖುಷಿಗಿನ್ನ ನಮಗೇ ಹೆಚ್ಚು ಖುಷಿಯಾಗುತ್ತೆ. ಇವ್ರ ಹೆಸರು ಪದ್ಮ ಅಂತ. ಸಾರಿ, ಫಸ್ಟೇ ಹೇಳ್ಬೇಕಾಗಿತ್ತು, ಮರ್ತೋಯ್ತು. ಇವರು ಈ ಕಡೆ ಇದ್ದಾರೆ ನೋಡಿ, ವೈಟ್ ಸೀರೆ ಅವರು ಪದ್ಮ ಅಂತ. ಅವರು ಇವ್ರ ತಂಗಿ ಅಂತೆ, ಇವರಿಬ್ಬರು ಅಕ್ಕ ತಂಗಿಯರು. ನಿಮ್ಮ ಗಾರ್ಡನ್ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು ಮೇಡಮ್ ಅಂತಲೂ ಹೇಳ್ತಾ ಇದ್ರು ಅವರು. ಅವರು ಹೇಳೋದು ಒಂದೇ, ನಾನು ಎಷ್ಟೇ ಗಿಡ ತಂದು ಹಾಕಿದ್ರು ಬದುಕೋದೇ ಇಲ್ಲ, ಎಲ್ಲ ಸತ್ತು ಹೋಗ್ಬಿಡುತ್ತೆ. ನಿಮ್ಮ ಕೈಯಲ್ಲಿ ನೋಡಿ ಒಂಥರ ಜಾದೂನೂ ಇದೆ, ಎಷ್ಟು ಚೆನ್ನಾಗಿ ಗಿಡಗಳೆಲ್ಲ ಬೆಳೆಸಿದ್ದೀರಾ, ನೋಡಿದ್ರೆ ನಮಗೆ ತುಂಬಾ ಖುಷಿಯಾಗುತ್ತೆ ಅಂತಲೂ ಪಾಪ ಹೇಳ್ತಾ ಇದ್ರು ಅವರು. ವಿಡಿಯೋದಲ್ಲಿ ಅವ್ರ ಫೇಸು ಜಾಸ್ತಿ ಕಾಣಿಸಿಲ್ಲ, ಯಾಕೆಂದರೆ ನಾನು ಒಂದು ಕೈನಲ್ಲಿ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡ್ಕೊಂಡು ಅವ್ರ ಜೊತೆ ನಾನು ಮಾತಾಡ್ತಾ ಇದ್ದೆ. ಅಂದರೆ ಅವ್ರು ಕೇಳ್ತಾ ಇದ್ರು, ಇದು ಯಾವ ಗಿಡ, ಇದು ಯಾವ ತರಕಾರಿ ಅಂತ ಎಲ್ಲನೂ ಸಹ ಕೇಳ್ತಾ ಇದ್ರಲ್ಲ, ನಾನು ಅವ್ರಿಗೆ ಹೇಳ್ತಾ ಇದ್ದೆ. ಮತ್ತು ಫೋನು ಹಿಡ್ಕೊಂಡು ವೀಡಿಯೋನು ಮಾಡ್ಬೇಕಾದ್ರೆ ಸರಿ ಅದು ವೀಡಿಯೋ ಬಂದಿಲ್ಲ, ತಪ್ಪಾಗಿ ತಿಳ್ಕೊಬೇಡಿ. ನೋಡಿ, ಸ್ವಲ್ಪ ಸ್ವಲ್ಪ ಅವ್ರದ್ದು ಫೇಸ್ ಕಾಣಿಸಿದೆ, ಸ್ವಲ್ಪ ಫೇಸ್ ಎಲ್ಲ ಕಾಣಿಸಿಲ್ಲ, ಹಂಗಾಗಿ ಕ್ಷಮಿಸಿ. ವಿಡಿಯೋ ಮಾಡೋರೊಬ್ಬರು ಬೇರೆ ಇತ್ತು ಅಂದರೆ ಅದು ಕ್ಲೀನಾಗಿ ಬರುತ್ತೆ. ಹಂಗಾಗಿ ಈಗ ನಾನೇ ವೀಡಿಯೋ ಮಾಡಿಕೊಂಡು ಅವ್ರ ಜೊತೆ ಮಾತಾಡಬೇಕಲ್ಲ, ಹಾಗಾಗಿ ಅದು ಸರಿಗೆ ಕಾಣಿಸಿಲ್ಲ. ಅಂದರೆ ಹೆಚ್ಚಾಗಿ ಗಾರ್ಡನ್ನೇ ಕಾಣಿಸ್ತಿದೆ, ಅವ್ರ ಫೇಸು ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ, ಏನು ಅಂದ್ಕೊಬೇಡಿ. ಮನೆ ಕೆಲಸನೂ ಮಾಡಿಕೊಂಡು ನೀವು ಇದಕ್ಕೆಲ್ಲ ಇಷ್ಟೊಂದು ಟೈಮೆಲ್ಲ ಕೊಡ್ತೀರಲ್ಲ, ತುಂಬ ಚೆನ್ನಾಗಿ ಗಾರ್ಡನ್ ಮೇಂಟೈನ್ ಮಾಡಿದ್ದೀರಾ ಅಂತಲೂ ಹೇಳ್ತಾಯಿದ್ರು. ಅದರಲ್ಲೂ ಅಷ್ಟು ದೂರದಿಂದ ನಮ್ಮನ್ನು ಹುಡುಕೊಂಡು ಬರ್ತಾರಲ್ಲ, ಅದಕ್ಕಿಂತ ಖುಷಿ ಇನ್ನೇನು ಬೇಕು ಹೇಳಿ. ನಾನು ಗಾರ್ಡನ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತಲೂ ಅನಿಸುತ್ತೆ. ಅವರಿಗೆ ಗಿಡಗಳು ಅಂದರೆ ಹುಚ್ಚಂತೆ, ಹಂಗಾಗಿ ಅವರು ಹೇಳ್ತಾ ಇದ್ರು, ನನಗೆ ತರಕಾರಿ ಗಿಡಗಳಿಗಿನ್ನ ಹೂವಿನ ಗಿಡದ ಮೇಲೆ ನನಗೆ ಜಾಸ್ತಿ ಆಸಕ್ತಿ ಅಂತಲೂ ಹೇಳ್ತಾಯಿದ್ರು. ಈಗ ಪ್ರತಿಯೊಬ್ಬರು ಗಾರ್ಡನ್ ಮಾಡೋರ್ಗು ಅಷ್ಟೇ ಅಲ್ವಾ, ಹೆಚ್ಚಾಗಿ ಗಿಡಗಳ ಮೇಲೇ ಜಾಸ್ತಿ ವಿಶ್ವಾಸ ಇರುತ್ತೆ ಮತ್ತು ಪ್ರೀತಿನೂ ಇರುತ್ತೆ.
ಅವರು ಸೇವಂತಿಗೆ ಗಿಡಗಳನ್ನೂ ಅಷ್ಟೇ ತುಂಬ ನರ್ಸರಿಯಿಂದ ತುಂಬ ಗಿಡಗಳನ್ನೆಲ್ಲ ತಂದು ಹಾಕಿದ್ದೆ ನಾನು. ಯಾವ ಗಿಡನೂ ಬರೋದೇ ಇಲ್ಲ ನನಗೆ. ಒಂದ್ಸರಿ ಹೂ ಬಿಡುತ್ತೆ, ಮತ್ತೆ ಒಣಗಿ ಹೋಗುತ್ತೆ, ಏನು ಮಾಡೋದು? ಆದರೆ ನಿಮ್ಮ ಕೈನಲ್ಲಿ ನೋಡಿ ಒಂಥರ ಜಾದೂನೇ ಇದೆ, ಎಷ್ಟು ಚೆನ್ನಾಗಿ ಗಿಡಗಳೆಲ್ಲ ಬಂದಿದೆ ಅಂತಲೂ ಹೇಳ್ತಾ ಇದ್ರು. ಇವರಿಬ್ಬರು ಅಕ್ಕ ತಂಗಿಯಂದಿರು, ಅವರಿಬ್ಬರೂ ಗಾರ್ಡನ್ ಮಾಡಿದ್ದಾರಂತೆ. ಆದರೆ ಗಿಡಗಳು ಬದುಕೋದೇ ಇಲ್ಲ, ಸತ್ತೋಗುತ್ತೆ ಅಂತಲೂ ಹೇಳ್ತಾ ಇದ್ರು. ಅಂದರೆ ಇವ್ರದ್ದೇನು ಯೂಟ್ಯೂಬ್ ಚಾನಲ್ ಏನು ಇಲ್ವಂತೆ, ಅಂದರೆ ಮಾಮೂಲಿ ಗಿಡಗಳನ್ನ ಹಾಕೊಂಡಿರ್ತಾರಂತೆ, ಅದೇ ಪೂಜೆಗೆಲ್ಲ ಹೂವೆಲ್ಲ ಬೇಕು ಅಂತ ಗಿಡಗಳನ್ನ ಹಾಕೊಂಡಿರ್ತಾರಂತೆ, ಅದನ್ನು ಹೇಳ್ತಾ ಇದ್ರು ಅವರು. ನಿಮ್ಮ ವಿಡಿಯೋನ ನಾವು ರೆಗ್ಯುಲರಾಗಿ ನೋಡ್ತೀವಿ, ಒಂದು ದಿವಸನೂ ನಾವು ವಿಡಿಯೋ ಮಿಸ್ ಮಾಡೋದೇ ಇಲ್ಲ, ನೀವು ವಿಡಿಯೋ ಹಾಕೋದನ್ನೇ ನಾವು ಕಾಯ್ತಾ ಇರ್ತೀವಿ ಅಂತಲೂ ಸಹ ಹೇಳಿದ್ರು. ಈ ಥರ ಹೇಳ್ತಾರಲ್ಲ, ಮನಸ್ಸಿಗೆ ತುಂಬಾ ಖುಷಿಯಾಗುತ್ತೆ. ಇವರು ಬಂದಾಗ ಜಾನಿ ಬೊಬ್ಬೆ ಹೊಡಿತಿದ್ದ, ಅವನನ್ನು ರೂಮಲ್ಲಿ ಕೂಡಾಕಿದ್ವಿ. ಅವ್ರು ಅದೇ ಹೇಳ್ತಾಯಿದ್ರು, ನಿಮ್ಮ ಜಾನಿ ಎಷ್ಟು ಚೆನ್ನಾಗಿ ಫ್ರೆಂಡ್ಲಿಯಾಗಿ ಹೊಂದ್ಕೊಂಡಿದ್ದಾನೆ, ನಮ್ಮನೇಲಿರೋಂತಹ ನಾಯಿಗಳು ಇಷ್ಟು ಚೆನ್ನಾಗಿ ನಮಗೆ ಹೊಂದ್ಕೊಳೋದೇ ಇಲ್ಲ, ಅವನು ಎಷ್ಟು ಪ್ರೀತಿ ಮಾಡ್ತಾನೆ ನಿಮ್ಮನ್ನು, ನೀವು ಗಾರ್ಡನಲ್ಲಿದ್ದಾಗಲ್ಲ ಅವನು ಗಾರ್ಡನಲ್ಲೇ ಇರ್ತಾನೆ, ನೀವು ಬರೋ ತನಕನೂ ಬರೋದೇ ಇಲ್ಲ, ನಿಮ್ಮ ವಿಡಿಯೋದಲ್ಲೆಲ್ಲ ನಾನು ನೋಡಿರ್ತೀನಿ ಅಂತಲೂ ಸಹ ಹೇಳ್ತಾಯಿದ್ರು. ನೋಡಿ, ಅವರು ಕೆನ್ನೆ ಮೇಲೆ ಕೈ ಇಟ್ಕೊಂಡು ವಾವ್ ಅಂತಲೂ ಸಹ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಬೆಳೆಸಿದ್ದೀರಾ ನೀವು, ತುಂಬ ಸಮಯ ಕೊಡ್ತೀರಾ ಗಿಡಗಳಿಗೆ, ಅಷ್ಟು ಚೆನ್ನಾಗಿ ಗಾರ್ಡನು ಚೆನ್ನಾಗಿ ಇಟ್ಟಿದ್ದೀರಾ ಅಂತಲೂ ಹೇಳ್ತಾಯಿದ್ರು. ಅಂದರೆ ಅದು ಫೇಸು ಸರಿ ಕಾಣಲಿಲ್ಲ, ಯಾಕೆಂದರೆ ನಾನು ಅದು ಫೋನ್ ಹೆಂಗೆ ಬೇಕೋ ಹಂಗಂಗೆ ಇಟ್ಕೊಂಡು ವೀಡಿಯೋ ಮಾಡಿಬಿಟ್ಟಿದ್ದೀನಿ, ಹಂಗಾಗಿ ಅವರು ಫೇಸೆಲ್ಲ ಕಾಣಿಸಿಲ್ಲ. ಏನು ಅನ್ಕೋಬೇಡಿ, ನಾನು ಮತ್ತೆ ಮತ್ತೆ ಕೇಳ್ತಿದ್ದೀನಿ, ಏನು ಅನ್ಕೋಬೇಡಿ. ನೋಡಿ, ಅಲ್ಲಿ ಅವರು ನೋಡ್ತಾ ಇದ್ರು. ಪಾಟುನು ಅಷ್ಟೇ ಎಷ್ಟು ಚೆನ್ನಾಗಿದ್ದಾವೆ ಮತ್ತು ಕ್ವಾಲಿಟಿನೂ ಚೆನ್ನಾಗಿದೆ ಪಾಟ್ಗಳು, ಎಲ್ಲಿ ತರ್ತೀರಾ ಅಂತಲೂ ಹೇಳ್ತಿದ್ರು. ನಾನು ಅದ್ರ ಬಗ್ಗೆ ವಿಡಿಯೋ ಹಾಕಿದ್ದೀನಿ ನೋಡಿ ಅಂತಲೂ ಹೇಳಿದ್ದೆ. ಅಂದರೆ ತುಂಬ ಕಡಿಮೆನೂ ಇದೆ ಪಾಟೆಲ್ಲ ರೇಟು, ತುಂಬ ಕ್ವಾಲಿಟಿನೂ ಚೆನ್ನಾಗಿದೆ. ನಮ್ಮೂರ ಕಡೆ ಎಲ್ಲ ತುಂಬ ರೇಟು ಪಾಟ್ಗಳೆಲ್ಲ, ಗಿಡನೂ ರೇಟು ಮತ್ತು ಪಾಟುನೂ ರೇಟು ಅಂತಲೂ ಹೇಳ್ತಾಯಿದ್ರು. ಅಂದರೆ ಇವರು ಕನಕಪುರದಿಂದ ಬಂದಿರೋದು. ಇವರು ಪಾಪ ಅಲ್ಲಿ ಬೆಂಗಳೂರಿಗೆ ಹೋಗಿ ಬೆಂಗಳೂರಿಂದ ಬಂದಿದ್ದಾರೆ, ಅಂದರೆ ಸುತ್ಕೊಂಡು ಬಂದಿದ್ದಾರೆ. ಆಮೇಲೆ ಕೇಳಿದ್ರು ಹೆಂಗೆ ಬರೋದು ಹತ್ರ ಬರೋದಕ್ಕೆ ಅಂತ ಕೇಳಿದಾಗ ನಾನು ನೀವು ಮಾಗಡಿಗೆ ಬಂದು ಮಾಗಡಿಯಿಂದ ಬಂದರೆ ಹತ್ರ ಆಗುತ್ತೆ ಅಂತಲೂ ನಾನು ಹೇಳಿದೆ ಅವರಿಗೆ. ನೆಕ್ಸ್ಟ್ ಬರಬೇಕಾದ್ರೆ ನಾನು ಅದೇ ಥರನೇ ಮಾಡ್ತೀನಿ ಅಂತಲೇ ಹೇಳ್ತಿದ್ರು. ಆದರೂ ಪಾಪ ಅವರು ಅಷ್ಟೆಲ್ಲ ಸುತ್ತಕೊಂಡು ಬಂದಿದ್ದಾರಲ್ಲ ಹುಡಿಕೊಂಡು, ಅದಕ್ಕೆ ಗ್ರೇಟ್ ಅಂತಲೇ ಹೇಳ್ಬೋದು. ಅದು ಕೇಳ್ತಾ ಇದ್ರು, ಇದೇನು ಇಷ್ಟು ದಪ್ಪ ಕಾಯಿ ಇದೆಯಲ್ಲ ಅಂತಿದ್ರು. ಅದು ನಾನು ಬದನೆಕಾಯಿ ಬೀಜಕ್ಕೆ ಬಿಟ್ಟಿದ್ದೀನಿ ಅಂತಲೂ ಸಹ ಹೇಳಿ ಅದನ್ನು ಬದನೆಕಾಯಿ ತೋರಿಸ್ತಾ ಇದ್ದೆ ಅವರಿಗೆ. ಅಂದರೆ ತುಂಬ ಚೆನ್ನಾಗಿ ತರಕಾರಿನೂ ಬೆಳೆದಿದ್ದೀರಾ ಮತ್ತು ಹೂವಿನ ಗಿಡಗಳೂ ಅಷ್ಟೇ ಚೆನ್ನಾಗಿ ಬಂದಿದ್ದಾವೆ ಅಂತಲೂ ಸಹ ಹೇಳ್ತಿದ್ರು. ಅವರು ಅಷ್ಟು ದೂರದಿಂದ ಹುಡುಕೋ ಬಂದು ನಮಗೋಸ್ಕರ ಅಷ್ಟೊಂದು ಪ್ರೀತಿ ವಿಶ್ವಾಸ ಎಲ್ಲ ತೋರಿಸ್ತಾರಲ್ಲ, ನಮಗೆ ಎಷ್ಟು ದುಡ್ಡು ಕೊಟ್ರೂ ಸಹ ಸಿಗೋದಿಲ್ಲ. ಅವರು ಒಂದೇ ಹೇಳೋದು, ನನ್ನ ಕೈನಲ್ಲಿ ಎಷ್ಟೇ ಗಿಡಗಳು ಹಾಕಿದ್ರೂ ಬರೋದೇ ಇಲ್ಲ, ಎಲ್ಲ ಸತ್ತೋಗುತ್ತೆ ಅಂತ ಅವರು ತುಂಬಾ ಬೇಜಾರು ಮಾಡ್ಕೊತಾ ಇದ್ರು. ನಾನು ಹೇಳಿದೆ, ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ, ಒಂದು ಸತಿ ಫೇಲ್ ಆಯಿತು ಅಂದರೆ ಮತ್ತೆ ಇನ್ನೊಂದು ಸರಿ ಟ್ರೈ ಮಾಡಿ, ಖಂಡಿತ ಬರುತ್ತೆ. ಅಂದರೆ ಸ್ವಲ್ಪ ಜಿಗಿ ಇರೋಂತಹ ಮಣ್ಣೆಲ್ಲ ಹಾಕೊಳಕ್ಕೆ ಹೋಗಬೇಡಿ ಗಿಡ ನೆಡಬೇಕಾದ್ರೆ, ಸ್ವಲ್ಪ ಮರಳೆಲ್ಲ ಜಾಸ್ತಿ ಹಾಕ್ಕೊಂಡು ಗಿಡಗಳನ್ನ ಹಿಡಿ, ಬರುತ್ತೆ ಚೆನ್ನಾಗೆ. ಅಂದರೆ ಅದರಲ್ಲೂ ನಾನು ವೀಡಿಯೋದಲ್ಲಿ ಹೆಚ್ಚಾಗಿ ಹೇಳ್ತಾನೆ ಇರ್ತೀನಿ, ನೀರು ಜಾಸ್ತಿ ಹಾಕಬೇಡಿ, ಯಾಕೆಂದರೆ ಪಾಟಲ್ಲಿ ಚೆಕ್ ಮಾಡಿ ಮಣ್ಣು ತೇವ ಇದೆಯಾ ಹೆಂಗೆ ಅಂತ ಚೆಕ್ ಮಾಡಿಬಿಟ್ಟು ಹಾಕಿ. ಯಾಕೆಂದರೆ ಅದು ಮೇಲ್ಗಡೆ ಒಣಗಿರುತ್ತೆ, ಅದು ಕೆಳಗಡೆ ತೇವ ಇರುತ್ತೆ. ನಾವೇನು ಮಾಡ್ತೀವಿ, ಮೇಲೆ ಒಣಗಿದೆಯಲ್ಲ ಅಂದ್ಬಿಟ್ಟು ನೀರು ಹಾಕ್ಬಿಡ್ತೀವಿ. ಅದು ತೇವ ಜಾಸ್ತಿಯಾಗಿ ಅದು ಬುಡದಲ್ಲಿ ಕೊಳಿತಾ ಬರುತ್ತೆ, ಹಾಗಾಗಿ ಗಿಡಗಳು ಬದುಕೋದಿಲ್ಲ. ಅವ್ರು ಅದೇ ಕೇಳ್ತಾ ಇದ್ರು, ಇದು ಏನು ಕಾಯಿ ಅಂತ ಇದ್ರು. ಅದು ಅಲಸಂಡೆ ಕಾಯಿ, ಈಗ ನಾವು ಮಾರ್ಕೆಟಲ್ಲೆಲ್ಲ ತರ್ತೀವಲ್ಲ ಅದು ಅಂತ ಹೇಳ್ತಾ ಇದ್ರು. ಅವ್ರ ಅಕ್ಕನಿಗೆ ಅವರು ತಂಗಿ ಹೇಳ್ತಾ ಇದ್ರು. ರೆಡ್ ಕಲರ್ ಸೀರೆ ಇದೆಯಲ್ಲ ಅವರು ತಂಗಿ, ವೈಟ್ ಸೀರೆ ಇರೋವಂಥವ್ರು ಅಕ್ಕ, ಪದ್ಮ ಅನ್ನೋರು ಇವರು ವೈಟ್ ಸೀರೆ ಅವರು. ಗಾರ್ಡನ್ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು ಅಂತಲೂ ಹೇಳ್ತಾ ಇದ್ರು. ನಾನು ಅಷ್ಟು ದೂರದಿಂದ ಬಂದಿದ್ದಕ್ಕೂ ಸಾರ್ಥಕ ಆಯಿತು, ನನ್ನ ಮನಸ್ಸಿಗೆ ಖುಷಿನೂ ಆಯಿತು ಅಂತಲೂ ಹೇಳ್ತಿದ್ರು ಅವರು. ಫಸ್ಟ್ ಒಂದು ಸತಿ ಅವರು ಬಂದು ಮನೆಯೆಲ್ಲ ಹುಡುಕಿ ಹೋಗಿದ್ದಾರೆ, ಪಾಪ ಅವ್ರಿಗೆ ಅಡ್ರೆಸ್ಸು ಗೊತ್ತಾಗಿಲ್ಲ. ಆಮೇಲೆ ಅವ್ರು ನನಗೆ ಫೋನ್ ಮಾಡ್ಕೊಂಡು ಬಂದರು. ಅಂದರೆ ಫಸ್ಟಿಗೆ ಕಮೆಂಟ್ ಹಾಕಿದ್ರು ಅವರು. ನಾನು ಹೇಳಿದ್ದೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಎದುರುಗಡೆನೆ ಅಂತ ಹೇಳಿದ್ದೆ, ಆದರೂ ಬಂದಿದ್ದಾರೆ. ಅವರಿಗೆ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಕನ್ಫ್ಯೂಸ್ ಆಗಿ ಅವರು ವಾಪಸ್ ಹೋಗಿ ಪಾಪ ಮತ್ತೆ ಬಂದಿದ್ದಾರೆ ನೋಡಿ. ಇದು ಕೇಳ್ತಾ ಇದ್ರು ಅವರು, ಅದು ಏನು ಗಿಡ ಅಂತಿದ್ರು. ಅದು ಜೀನಿಯಾ ಮತ್ತು ಪನ್ನೀರ್ ರೋಸು ಅಂತ ಹೇಳ್ತಿದ್ದೆ ನಾನು. ಅದು ಪನ್ನೀರ್ ರೋಸು ತುಂಬಾ ಚೆನ್ನಾಗಿರುತ್ತೆ, ಸ್ಮೆಲ್ಲೂ ಸಹ ಅಂತಿದ್ರು. ಇದು ಮಲ್ಲಿಗೆ ಗಿಡ, ಅಂದರೆ ಮಲ್ಲಿಗೆ ಗಿಡ ನಾವು ಎಷ್ಟೇ ಗಿಡ ಹಾಕಿದ್ರೂ ಬರೋದಿಲ್ಲ ನೋಡಿ. ನಿಮ್ಮ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ಮಲ್ಲಿಗೆ ಹೂವೆಲ್ಲ ಬಿಟ್ಟಿದೆ, ಮತ್ತು ರೋಸೂ ಸಹ ಬಿಟ್ಟಿದೆ ಅಂತ ಇದ್ರು. ಆದರೆ ನೋಡಿ ತುಂಬಾ ಖುಷಿಪಟ್ಟರು. ನಿಮ್ಮ ಮನೆಗೆ ನಾನು ಫಸ್ಟ್ ಟೈಮ್ ಬಂದಿರೋದು ಅಂದ್ಬಿಟ್ಟು ನನಗೆ ಅವರು ಅರಿಶಿನ, ಕುಂಕುಮ, ಬಳೆ ಮತ್ತು ಒಂದು ಚಿಕ್ಕದು ವ್ಯಾನಿಟಿ ಬ್ಯಾಗು ಮತ್ತು ಕರ್ಬೇವಿನ ಸೊಪ್ಪು ಇಷ್ಟೆಲ್ಲ ತಂದಿದ್ದಾರೆ. ಎಲೆ ಅಡಿಕೆ, ಬಾಳೆಹಣ್ಣು. ನನಗಂತೂ ತುಂಬಾ ಖುಷಿ ಆಯಿತು. ಗಾರ್ಡನ್ ಎಲ್ಲ ನೋಡಿದ್ದಾಯಿತು. ಇವಾಗ ಅವ್ರಿಗೆ ಸ್ವಲ್ಪ ಗಿಡಗಳನ್ನ ಕೊಟ್ಟೆ, ಸೇವಂತಿಗೆ ಗಿಡ ಮತ್ತು ದಾಸವಾಳ ಕಟ್ಟಿಂಗು ಎಲ್ಲ ಕೊಟ್ಟೆ. ತಗೊಂಡು ಇವಾಗ ಮನೆಗೆ ಬಂದಿದ್ದೀವಿ. ಮನೆಗೆ ಬಂದು ಅವರಿಗೆ ಜ್ಯೂಸ್ ಎಲ್ಲ ಕುಡಿದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಮತ್ತು ಅವರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅವರು ಹೊರಡ್ತೀವಿ, ಟೈಮ್ ಆಗುತ್ತೆ ಅಂತಲೂ ಹೇಳಿದ್ರು. ಸರಿ ಆಯಿತು.
ನನ್ನ ಗಾರ್ಡನ್ ನೋಡೋದಕ್ಕೆ ವಿವರ್ಸ್ ಒಬ್ಬರು ಬಂದಿದ್ರಲ್ಲ, ಅವರು ನನಗೋಸ್ಕರ ಏನೆಲ್ಲ ತಂದಿದ್ದಾರೆ ಅಂತ ತೋರಿಸ್ತೀನಿ.
ನೋಡಿ, ಬಳೆ, ಅರಿಶಿನ, ಕುಂಕುಮ, ಬ್ಲೌಸ್ ಪೀಸು ಮತ್ತು ಎಲೆ ಅಡಿಕೆ, ಬಾಳೆಹಣ್ಣು, ಅದರಲ್ಲೂ ಗಣೇಶಂದು ಒಂದು ಫೋಟೋನು ತಂದಿದ್ದಾರೆ ಚಿಕ್ಕದು. ತುಂಬಾ ಖುಷಿ ಆಯಿತು ನನಗಂತೂ ನೋಡಿ. ಅದರಲ್ಲೂ ಅವರು ಎಷ್ಟು ಹರಸಿದ್ರು ಅಂದರೆ, ನಿಮ್ಮ ಕಷ್ಟ ಎಲ್ಲ ವಿಘ್ನೇಶ್ವರ ದೂರ ಮಾಡಲಿ, ಎಂಥ ವಿಘ್ನ ಇದ್ರೂ ಎಲ್ಲ ದೂರ ಆಗಲಿ ಅಂತಲೂ ಸಹ ಹೇಳಿದ್ರು. ಇದಕ್ಕಿನ್ನ ಏನು ಬೇಕು ಹೇಳಿ ಅಲ್ವಾ? ತುಂಬಾ ಖುಷಿ ಆಯಿತು. ಕರ್ಬೇವಿನ ಸೊಪ್ಪನ್ನು ಸಹ ತಂದಿದ್ರು ಅವರು. ಕರ್ಬೇವಿನ ಸೊಪ್ಪು ಅವರು ಬೆಳೆದಿದ್ರಂತೆ, ಹಾಗಾಗಿ ಅದನ್ನು ಸಹ ತಂದುಕೊಟ್ಟಿದ್ರು. ನೋಡಿ, ಬ್ಲೌಸ್ ಪೀಸು ಎಲ್ಲ, ಬಳೆ ಪ್ರತಿಯೊಂದು ತಂದಿದ್ದಾರೆ. ಮತ್ತು ಅದರಲ್ಲೂ ಚಿಕ್ಕದು ಪರ್ಸು ಅದನ್ನು ತಂದಿದ್ದಾರೆ. ಪಾಪ ನೋಡಿ ಎಷ್ಟು ಅಭಿಮಾನ ಇಟ್ಟಿದ್ದಾರೆ ಅಂದರೆ ನನಗಂತೂ ತುಂಬಾ ಖುಷಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.